ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ವರುಣನ ಅಬ್ಬರ ಜೋರಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ನಾಳೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ವರುಣನ ಅಬ್ಬರ ಜೋರಾಗಿದೆ. ಈಗಾಗಲೇ ಮಂಗಳೂರು ಇತ್ತೀಚೆಗೆ ಒಂದಲ್ಲ ಒಂದು ದುರಂತಗಳಿಂದಲೇ ಸುದ್ದಿಯಾಗ್ತಾ ಇದೆ. ಇದರ ಮಧ್ಯೆ ಈಗ ವರುಣನ ಆರ್ಭಟ ರೌದ್ರ ತಾಂಡವವನ್ನೇ ಆಡ್ತಾ ಇದೆ. ಮಂಗಳೂರಿನಲ್ಲಿ 7ನೇ ಬಲಿಯಾಗಿರುವಂಥದ್ದು. ಇನ್ನು ನೀವು ದೃಶ್ಯದಲ್ಲಿ ಗಮನಿಸಬಹುದು, ಓಡಾಡೋಕ್ಕೂ ಕೂಡ ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ವರುಣನ ಅಬ್ಬರ ಜೋರಾಗಿದ್ದು ಮಳೆಯ ರೌದ್ರ ನರ್ತನಕ್ಕೆ ಮನೆಯೊಂದರ ಮೇಲೆ ಗುಡ್ಡ ಕುಸಿದು ಇನ್ನು ಜಗತ್ತೇ ಕಾಣದ ಸಣ್ಣ ಸಣ್ಣ ಪುಟ್ಟ ಕಂದಮ್ಮಗಳು ಸಾವನ್ನಪ್ಪಿವೆ. ಗಾಢ ನಿದ್ರೆಯಲ್ಲಿದ್ದಾಗ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ಇನ್ನು ಮಂಗಳೂರು ಜನ ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಇನ್ನು ಮಂಗಳೂರಿನಲ್ಲಿ ದೋಣಿಗಳು ಸಾಗ್ತಾ ಇದೆ ರಸ್ತೆ ಮಧ್ಯಗಳಲ್ಲೇ, ಅಷ್ಟೊಂದು ಜಲಾವೃತವಾಗಿದೆ ಮಂಗಳೂರು. ಮಂಗಳೂರು ಜಿಲ್ಲೆಯಾದ್ಯಂತ ವರುಣನ ಅಬ್ಬರ ಜೋರಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ನಾಳೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೂಡ ಘೋಷಿಸಲಾಗಿರುವಂಥದ್ದು. ರಜೆ ಘೋಷಣೆ ಮಾಡಿ ಜಿಲ್ಲಾಡಳಿತದಿಂದ ಆದೇಶವನ್ನು ಹೊರಡಿಸಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ನಾಳೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಿದ್ದು. ಇನ್ನು ರಣಭೀಕರ ಮಳೆಗೆ ದಕ್ಷಿಣ ಕನ್ನಡ ಅಕ್ಷರಶಃ ನಲುಗಿರುವಂಥದ್ದು. ಇನ್ನು ಲೈನ್ ಮ್ಯಾನ್ ಒಬ್ಬರು ಕೂಡ ಸಾವನ್ನಪ್ಪಿರುವಂತಹ ಘಟನೆ ಕೂಡ ನಡೆದಿದೆ ಮಂಗಳೂರಿನಲ್ಲಿ. ಓರ್ವ ವೃದ್ಧೆ ಸೇರಿ ಇಬ್ಬರು ಮಕ್ಕಳು ಸಾವನ್ನಪ್ಪಿದ್ರು. ಭಾರೀ ಮಳೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 5ನೇ ಬಲಿಯಾಗಿದೆ. ವಿದ್ಯುತ್ ಶಾಕ್ ಹೊಡೆದು ಲೈನ್ ಮ್ಯಾನ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಬೆಳ್ತಂಗಡಿ ತಾಲೂಕು ಓಡಿನ್ಮಾಳ್ ಗ್ರಾಮದ ಕುಮ್ಮಂಜ ಎಂಬಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. 27 ವರ್ಷದ ವಿಜೇಶ್ ಜೈನ್ ಮೃತ ವ್ಯಕ್ತಿ ಎಂದು ಗುರುತಿಸಲಾಗಿದೆ. HT ಲೈನ್ನಲ್ಲಿ ಕೆಲಸ ಮಾಡುವಾಗ ವಿದ್ಯುತ್ ಪ್ರವಹಿಸಿ ಘಟನೆ ಸಂಭವಿಸಿದೆ. ಘಟನೆ ಸಂಬಂಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬೂಕರ್ ಅವಾರ್ಡ್ ವಿಜೇತೆ ಬಾನು ಮುಸ್ತಾಕ್ ಮನೆಗೆ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ ನೀಡಿ ಶುಭಾಶಯವನ್ನು ತಿಳಿಸಿದರು. ಹಾಸನದ ಪೊಲೀಸ್ ಕ್ವಾರ್ಟರ್ಸ್ ಬಳಿ ಇರುವ ಬಾನು ಮುಸ್ತಾಕ್ ರವರ ಮನೆಗೆ ತೆರಳಿದ್ದ ಸಚಿವರು ಶಾಲು ಹೊದಿಸಿ ಸನ್ಮಾನಿಸಿದರು. ಸಚಿವರಿಗೆ ಬಾನು ಮುಸ್ತಾಕ್ ಹಸೀನಾ ಪುಸ್ತಕ ನೀಡಿದರು. ಸಚಿವ ಸತೀಶ್ ಜಾರಕಿಹೊಳಿಗೆ ಹಾಸನ್ ಸಂಸದ ಶ್ರೇಯಸ್ ಪಟೇಲ್ ಸಾಥ್ ಕೊಟ್ಟರು.
ಕಂಬನ್ನೇ ಕೊಡ್ತಾರ ಅಥವಾ ಯಾವ ಡಿಪಾರ್ಟ್ಮೆಂಟ್?
ಅದು US US ಎಲ್ಲ ಕಂಟ್ರೀಸಿಂದ ಬರುತ್ತೆ ಎಲ್ಲ USನಲ್ಲಿ.
US. Only US.
ಹಿಂದೆ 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 ಕವರ್ ಆಗುತ್ತೆ.
ನಮ್ಮ ಜಿಲ್ಲೆ ಇದು ಬಂದಿದ್ದೀನಿ, ನಾನು ದಿನ ಬರ್ತೀನಿ, ನಮ್ಮನೆ.
ಬನ್ನಿ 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 ಬನ್ನಿ.
ಇವ್ರದ್ದು ಭೀಮೆ ವಿಜಯ ಪತ್ರಿಕೆ ಇದೆ ಅಣ್ಣ, ಸಹಾಯ ಮಾಡಿದ್ದೆ. ಹ್ಞೂ ಸರ್.